ನಮಸ್ಕಾರ ಸ್ನೇಹಿತರೆ, ಪ್ರತಿದಿನ ನೀವು ಬೇಳೆ, ಕಾಳು, ಸೊಪ್ಪು, ತರಕಾರಿ ಹಾಕಿ ಸಾಂಬಾರು ಮಾಡಿ ಬೇಜಾರಾಗಿದೆಯಾ? ಏನು ಚಿಂತೆ ಬೇಡ. ಇವತ್ತು ಬರೀ ತೆಂಗಿನಕಾಯಿ ಉಪಯೋಗಿಸ್ಕೊಂಡು ಒಂದು ಅದ್ಭುತವಾದ ರುಚಿಕರವಾದ ಕಾಯಿ ಸಾರು ಮಾಡೋಣ. ಬಾಯಿ ಚಪ್ಪರಿಸ್ಕೊಂಡು ತಿನ್ನುವಷ್ಟು ಅಷ್ಟು ರುಚಿಕರವಾಗಿರುತ್ತೆ ಈ ಕಾಯಿ ಸಾರು. ಕಾಯಿ ಸಾರಿಗೆ ಯಾವ್ಯಾವ ಸಾಮಗ್ರಿಗಳು ಬೇಕು ಅನ್ನೋದನ್ನ ನೋಡೋಣ. ಇವಾಗ ಅರ್ಧ ಹೋಳು ತೆಂಗಿನಕಾಯಿ ತಗೊಳ್ಳೋಣ. ಅದರ ಜೊತೆಗೆ ಒಂದು 8 ಬೆಳ್ಳುಳ್ಳಿ ಹೆಸಳು ಹಾಗೂ ಒಂದು ಸಣ್ಣ ಗಾತ್ರದ ಈರುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಎಲ್ಲ ಪದಾರ್ಥನ ಮಿಕ್ಸಿ ಜಾರ್ಗೆ ಹಾಕಿ ನಿಮಗೆ ರುಚಿಗೆ ತಕ್ಕನಷ್ಟು 2 ಸ್ಪೂನು ಸಾಂಬಾರು ಪೌಡ್ರ್ ಹಾಕ್ಕೊಬೇಕು. ಖಾರಕ್ಕೆ ಬೇಕಾದಷ್ಟು ಈ ಥರ ಖಾರದ ಪುಡಿ ಸೇರಿಸ್ಕೊಬೇಕು. ಎಲ್ಲ ಪದಾರ್ಥಗಳನ್ನ ಇವಾಗ ಸ್ವಲ್ಪ ನೀರು ಸೇರಿಸ್ಕೊಂಡು ನುಣ್ಣಗೆ ರುಬ್ಬಬೇಕು. ವರ್ಕಿಂಗ್ ವಿಮೆನ್ಸ್ಗಂತೂ ಇದು ಒಂಥರ ಹೇಳಿ ಮಾಡಿರೋಂಥ ಸಾರು. ಎಷ್ಟು ಕ್ವಿಕ್ಕಾಗಿ ಮಾಡ್ಬೋದಲ್ವ, ಆಮೇಲೆ ಕಮ್ಮಿ ಸಾಮಗ್ರಿಗಳು ಉಪಯೋಗಿಸ್ಕೊಬೋದು. ಮಸಾಲೆ ಎಲ್ಲ ನುಣ್ಣಗೆ ರುಬ್ಬಾಗಿದೆ. ಇವಾಗ ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ. ನೋಡಿ, ಈ ಅಡುಗೆ ಇದು ರಸಮೂ ಅಲ್ಲ ಅಥವಾ ಸಾಂಬಾರಿಲ್ಲ ಹುಳಿನೂ ಅಲ್ಲ, ಇದೊಂಥರ ಮದ್ಯ. ಅದಕ್ಕೋಸ್ಕರ ಇದನ್ನು ಕಾಯಿ ಬಜ್ಜಿ ಅಂತ ಕರೆದ್ಬಿಡೋಣ. ನೋಡಿ, ಇಷ್ಟು ತೆಳುವಾಗಿದ್ದರೆ ಇದು ಅನ್ನಕ್ಕೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದ್ರ ಜೊತೆ ಒಂದು ಸ್ವಲ್ಪ ಚಕ್ಕೆ ಮತ್ತು ಲವಂಗದ ಪುಡಿ ಹಾಕೋಣ. ಒಂದು 1/4 ಸ್ಪೂನಷ್ಟು ಸಾಕು. ಬೇರೆ ಯಾವ ಮಸಾಲನೂ ಹಾಕಬೇಡಿ, ಇಷ್ಟೇ. ಸಾಂಬಾರು ಪೌಡ್ರು 2 ಸ್ಪೂನು ಮತ್ತು ಒಂದು 1/4 ಸ್ಪೂನು ಚಕ್ಕೆ ಮತ್ತು ಲವಂಗದ ಪುಡಿ. ಕಾಯಿ ಬಜ್ಜಿನ ಒಂದು ಮೀಡಿಯಮ್ ಹೀಟ್ನಲ್ಲಿ 10ರಿಂದ ಒಂದು 12 ನಿಮಿಷದವರೆಗೂ ಕುದಿಯೋಕ್ಕೆ ಬಿಡಿ. ಮುಚ್ಚಳ ಏನು ಮುಚ್ಚಬೇಡಿ. ಸಾಮಾನ್ಯವಾಗಿ ಈ ಥರ ಕಾಯಿ ಬಜ್ಜಿನ ಹಳ್ಳಿಗಳ ಕಡೆ ಮಾಡ್ತಾಯಿದ್ರು. ಹೊಲದಲ್ಲಿ ಕೆಲಸ ಮಾಡ್ತಾ ಇರ್ತಾರಲ್ಲ, ಅವ್ರಿಗೆ ಬುತ್ತಿ ಕಟ್ಕೊಂಡು ಹೋಗಬೇಕಾಗಿತ್ತು. ಇದು ಸುಲಭವಾಗಿ ಮಾಡೋ ಅಂಥದ್ದು ಸಾರಲ್ವ, ಅದರಿಂದ ಈ ಥರ ಮಾಡ್ತಾಯಿದ್ರು. ರುಚಿಗೆ ತಕ್ಕನಷ್ಟು ಉಪ್ಪು ಹಾಕಿ ಇನ್ನೂ ಒಂದು 3-4 ನಿಮಿಷ ಕುದಿಸಿ ನಂತರ ಒಗ್ಗರಣೆ ಹಾಕೋಣ. 2 ಚಮಚ ಎಣ್ಣೆ ಹಾಕಿ, ಎಣ್ಣೆ ಕಾಯ್ದ ನಂತರ ಸಾಸಿವೆ ಹಾಕಬೇಕು. ಸಾಸಿವೆ ಸಿಡಿದ ನಂತರ ಬೇರೆ ಪದಾರ್ಥಗಳನ್ನ ಹಾಕಬೇಕು. ಯಾವಾಗೂ ಒಗ್ಗರಣೆಯಲ್ಲಿ ಸಾಸಿವೆ ಸಿಡಿಬೇಕು, ನಂತರ ಬೇರೆ ಪದಾರ್ಥಗಳನ್ನ ಹಾಕಬೇಕು. ಇವಾಗ ಒಂದು 4ರಿಂದ 5 ಜಜ್ಜಿರೋ ಅಂಥ ಬೆಳ್ಳುಳ್ಳಿ ಹಾಕಿ, ಬೆಳ್ಳುಳ್ಳಿ ಕಂದು ಬಣ್ಣ ಬಂದಾದಮೇಲೆ ಕರಿಬೇವಿನ ಸೊಪ್ಪನ್ನ ಸೇರಿಸೋಣ. ನಂತರ ಒಗ್ಗರಣೆನ ಕಾಯಿ ಬಜ್ಜಿಗೆ ಹಾಕಿ. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸುಲಭವಾಗಿ ಕಡಿಮೆ ಸಮಯದಲ್ಲಿ ಕಮ್ಮಿ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಈ ಥರ ಅತ್ಯಂತ ರುಚಿಕರವಾದ ಒಂದು ಕಾಯಿ ಬಜ್ಜಿ ಮಾಡ್ಬೋದು. ಈ ಥರ ಪೂಜೆಗಳಲ್ಲಿ ಇಲ್ಲ ಯಾವ್ದಾರ ಫಂಕ್ಷನ್ನಲ್ಲೆಲ್ಲ ನಮಗೆ ಕಾಯಿ ತುಂಬ ಉಳಿದಿರುತ್ತಲ್ಲ, ಆಗ ಈ ಥರ ಈ ಸಾರು ಥರ ಮಾಡ್ಕೊಂಡು ತಿಂದರೆ ಅಷ್ಟೇ ರುಚಿಯಾಗಿರುತ್ತೆ. ಈ ಕಾಯಿ ಬಜ್ಜಿನ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪದ ಜೊತೆ ಹಾಕಿ ಕಲಸಿ ಮಕ್ಕಳಿಗೆ ಕೈ ಕೊಡಿ. ಯಾವ ಮಕ್ಕಳು ಊಟ ಬೇಡ ಅಂತ ಹೇಳ್ತಾರೆ ನೋಡಿ, ಅವಾಗ ತಟ್ಟೆ ಫುಲ್ಲು ಖಾಲಿ ಮಾಡ್ತಾರೆ. ನೀವು ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಿಮಗೂ ಈ ಥರ ಸುಲಭವಾಗಿ ಮಾಡುವಂಥ ಬೇರೆ ಬೇರೆ ಯಾವ ಅಡುಗೆಗಳು ಗೊತ್ತು ಅನ್ನೋದನ್ನು ನಮ್ಮ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಮ್ಮ ಚಾನೆಲ್ನ ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.